ಭಗವಂತನ ಸಂಕಲ್ಪದಲ್ಲಿ ಯಾವ ಯಾವ ಜೀವಿಗೆ ಯಾವ ಯಾವ ಸಂದರ್ಭದಲ್ಲಿ ಏನೇನು ಪ್ರಾಪ್ತವಾಗಬೇಕೆಂಬುದು ಈಗಾಗಲೇ ವಿದಿತವಾಗಿರ್ತಕ್ಕಂಥದ್ದು. ಮಠಮಾನ್ಯಗಳು ಕೂಡ ಅದರಿಂದ ಹೊರತಾಗಿಲ್ಲ. ಈ ಸಂದರ್ಭದಲ್ಲಿ ನಾನೊಂದು ವಿಷಯವನ್ನು ಪ್ರಸ್ತಾಪ ಮಾಡಲೇಬೇಕಾಗಿದೆ. ಬಹಳಷ್ಟು ಜನ ತಿಳಿದಿರೋ ಹಾಗೆ ವಾದ ಗೆಲ್ಲೋದು ಖಂಡನೆಯಿಂದಲ್ಲ, ವಾದ ಮೊಟ್ಟ ಮೊದಲಿಗೆ ಗೆಲ್ಲೋದು ಮಂಡನೆಯಿಂದ. ನಮ್ಮ ತತ್ವದ ವಾದವನ್ನು ಮಂಡಿಸಿ ಪರಮತ ಖಂಡನೆ ಅಂತಕ್ಕಂಥದ್ದು ನಂತರ ಬರ್ತಕ್ಕಂಥದ್ದು. ಪರಮತ ಖಂಡನೆಯಲ್ಲೂ ಕೂಡ ಯಾರೊಬ್ಬರೂ ಕೂಡ ಉದ್ವೇಗಕ್ಕೆ ಒಳಗಾಗದೆ ಕೇವಲ ತಾತ್ವಿಕ ದೃಷ್ಟಿಯಿಂದಷ್ಟೇ ಯಾವ ಅಂಶಗಳನ್ನು ತಪ್ಪು ಎಂದು ತಾತ್ವಿಕವಾಗಿ ನಿರೂಪಿಸಬೇಕೇ ಹೊರತು ವೈಯಕ್ತಿಕ ದ್ವೇಷ ಎಂದಿಗೂ ಸಲ್ಲದು. ಸಮುದಾಯದಲ್ಲಿ ಎಲ್ಲರೂ ಸಹಬಾಳ್ವೆ ನಡೆಸ್ಕೊಂಡು ಹೋಗ್ತಕ್ಕಂಥದ್ದನ್ನು ವ್ಯಾಸರಾಯರು ಈ ಹಿಂದೆಯೇ ನಮಗೆ ನಿರೂಪಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಶ್ರೀಮಠಕ್ಕೆ ಸಂದಿಗ್ಧ ಪರಿಸ್ಥಿತಿ ಹಲವು ಸಂದರ್ಭಗಳಲ್ಲಿ ಉಂಟಾಗಿತ್ತು. ಹಾಗೆ ಈಗ ಕೆಲವು ದಶಕಗಳ ಹಿಂದೆ ನಮ್ಮ ಶ್ರೀಮಠಕ್ಕೆ ಒಂದು ಗ್ರಹಣ ಹಿಡಿದಿತ್ತು. ಅದು ಕೂಡ ನಮ್ಮ ಶಿಷ್ಯವರ್ಗದಲ್ಲಿ ಅತ್ಯಂತ ಸಂಚಲನ ಉಂಟು ಮಾಡ್ತಕ್ಕಂಥ ತೀರಾ ಸಂದಿಗ್ಧ ಪರಿಸ್ಥಿತಿ ಆಗಿತ್ತು. ಶ್ರೀಮಠದ ಶಿಷ್ಯರು ಸಮಾಜದಲ್ಲಿ, ವಿದ್ವಾಂಸ ವರ್ಗದಲ್ಲಿ, ಜನಸಾಮಾನ್ಯರಲ್ಲಿ ನಾನು ವ್ಯಾಸರಾಜದ ಮಠದ ಶಿಷ್ಯ ಅಂತ ಹೇಳ್ಕೊಳ್ಳೋಕ್ಕೆ ತಲೆ ತಗ್ಸ್ತಕ್ಕಂಥ ಒಂದು ಪರಿಸ್ಥಿತಿ ಶ್ರೀಮಠಕ್ಕೆ ಒದಗಿ ಬಂದಿತ್ತು. ಅದು ಕೂಡ ಭಗವಂತನ ಇಚ್ಛೆಯಂತೆಯೇ ಆಗಿರಬಹುದು ಅಂತ ನನ್ನ ಭಾವನೆ. ಅದನ್ನೆಲ್ಲ ಮೀರಿ ಪುನಃ ಆ ವ್ಯಾಸರಾಜರ ವೈಭವೋಪೇತವಾದ ಮಠದ ಎಲ್ಲ ಆಚಾರ ವಿಚಾರಗಳನ್ನು ಪುನರ್ಸ್ಥಾಪಿಸೋದಕ್ಕೆ ಪೂರ್ಣಚಂದ್ರರಂತೆ ನಮ್ಮ ವಿದ್ಯಾಶ್ರೀಶ ತೀರ್ಥ ಶ್ರೀಪಾದಂಗಳವರು ಈ ಒಂದು ಮಠಕ್ಕೆ ಯಾವತ್ತು ಉತ್ತರಾಧಿಕಾರಿಯಾಗಿ ನೇಮಕ ಆದರು, ಅಂದಿನಿಂದ ಇಂದಿನವರೆಗೆ ವ್ಯಾಸರಾಜರ ಅನುಗ್ರಹದೊಂದಿಗೆ ಹರಿವಾಯು ಗುರುಗಳ ಒಂದು ಪ್ರೇರಣೆಯಂತೆ ಮಠ ಅತ್ಯಲ್ಪ ಕಾಲದಲ್ಲಿ ನಾಗಾಲೋಟದಿಂದ ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಇವತ್ತು ಮನಗಾಣ್ತಿದ್ದೀವಿ. ಹೆಚ್ಚೇನು ಅತ್ಯಂತ ಅಲ್ಪ ಅವಧಿಯಲ್ಲಿ ಶ್ರೀಗಳವರು ಮಠವನ್ನು ಮುಂದಕ್ಕೆ ಕೊಂಡೋಗಿರ್ತಕ್ಕಂಥದ್ದು ಕ್ರಿಕೆಟ್ಟಿನ ಲೋಕದಲ್ಲಿ ಹೇಳೋದಾದರೆ 20-20 ಮ್ಯಾಚ್ನಲ್ಲಿ ಅತ್ಯುತ್ತಮವಾದ ರನ್ ಗಳಿಕೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಕೇವಲ ಮಠದ ಆಸ್ತಿಪಾಸ್ತಿಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳೋದಲ್ಲದೆ ಅದನ್ನು ಸಂರಕ್ಷಿಸ್ಕೊಳ್ತಾ ಎಲ್ಲೆಲ್ಲಿ ಮಠಕ್ಕೆ ಅನ್ಯಾಯ ಆಗಿದೆಯೋ ಅದಕ್ಕೆಲ್ಲ ನಿರ್ಭಿಡೆಯಿಂದ ಅತ್ಯಂತ ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ನಮ್ಮ ಪಕ್ಕದ ರಾಜ್ಯವಾಗಿರ್ತಕ್ಕಂಥ ತಮಿಳುನಾಡಿನಲ್ಲಿ ನಮ್ಮ ಶಿಷ್ಯವರ್ಗ, ನಮ್ಮ ಮಠದ ಶಿಷ್ಯವರ್ಗ ಬಹಳ ದೊಡ್ಡದಿದೆ. ಗ್ರಹಣ ಕಾಲದಲ್ಲಿ ಅವರೆಲ್ಲ ಹಿಂದೆ ಸರಿದು ಬಿಟ್ಟಿದ್ದರು. ನಮ್ಮ ಆಸ್ತಿ ಪಾಸ್ತಿಗಳಲ್ಲೂ ಪರರ ಪಾಲಾಗಿತ್ತು. ಅದನ್ನೆಲ್ಲ ಅತ್ಯಲ್ಪ ಕಾಲದಲ್ಲಿ ಶ್ರೀಮಠಕ್ಕೆ ವಾಪಸ್ ತೆಗೆದುಕೊಂಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕಾನೂನು ಹೋರಾಟದ ಮೂಲಕವೇ ಆಗಿರಬಹುದು ಅಥವಾ ಕಾನೂನಿಂದ ಹೊರಗಡೆ ರಾಜಿ ಪ್ರಕ್ರಿಯೆಗಳ ಮುಖಾಂತರ ಆಗಿರಬಹುದು, ತಮ್ಮ ಜ್ಞಾನವನ್ನು ಪ್ರಸರಣ ಮಾಡಿ ರಾಜಿ ಸೂತ್ರಗಳನ್ನು ಏರ್ಪಡಿಸಿ ಶ್ರೀಮಠಕ್ಕೆ ಪುನಃ ಆಸ್ತಿಗಳನ್ನು ದಕ್ಕಿಸಿಕೊಳ್ಳುವಲ್ಲಿ ಬಹಳ ಉತ್ತಮವಾದ ಕಾರ್ಯವನ್ನು ಶ್ರೀಗಳವರು ಮಾಡಿರುತ್ತಾರೆ. ಇದಿಷ್ಟು ಮೇಲ್ನೋಟಕ್ಕೆ ಕಾಣ್ತಕ್ಕಂಥ ವಿಚಾರಗಳು. ಶ್ರೀಗಳವರ ಜ್ಞಾನ ಪ್ರಸಾರ ಕಾರ್ಯ ಎಂದೂ ಹಿಂದೆ ಬಿದ್ದಿರಲಿಲ್ಲ. ಅವರ ಪೂರ್ವಾಶ್ರಮದಿಂದಲೂ ಕೂಡ ಇಲ್ಲಿಯವರೆಗೂ ನಿರಂತರವಾಗಿ ನಡ್ಕೊಂಡು ಬಂದಿದೆ. ವಾಂಗ್ಮಯ ಪ್ರಪಂಚದ ಎಲ್ಲ ವಿದ್ವಾಂಸರುಗಳು ಕೂಡ ಈಗಾಗಲೇ ಮುಕ್ತ ಕಂಠದಿಂದ ಶ್ರೀಗಳವ್ರನ್ನ ಈ ನಿಟ್ಟಿನಲ್ಲಿ ಹಾಡಿ ಹೋಗಲಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಶ್ರೀಗಳವರ ಒಂದು ವ್ಯಕ್ತಿತ್ವವೇ ಆಗಿದೆ. 80 ವರ್ಷ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಯಾವ ಯುವಕನು ಕೂಡ ಅವರ ಚಟುವಟಿಕೆ ಮುಂದೆ ನಾಚಬೇಕಾದಂಥ ಪರಿಸ್ಥಿತಿ ಇದೆ. ಇವತ್ತಿನವರೆಗೂ ಕೂಡ ತಮ್ಮ ಪಾಠ ಪ್ರವಚನಗಳನ್ನು ಸಂಚಾರದಲ್ಲಿದ್ದರೂ ಕೂಡ ಕಿಂಚಿತ್ತೂ ಬಿಡದೆ ಅದನ್ನು ನಡೆಸ್ಕೊಂಡು ಅನೂಚಾನವಾಗಿ ಬರ್ತಾ ಇದ್ದಾರೆ. ಯಾವತ್ತು ಅನಧ್ಯಯನ ತ್ರಯ ಇದೆ ಅವತ್ತು ಮಾತ್ರ ನಮ್ಮ ಗುರುಕುಲದ ಪಾಠಕ್ಕೆ ರಜಾ. ನನ್ನ ತಂದೆಯವರು ಕೂಡ ಈ ಶ್ರೀಗಳವರ ಈ ಪಾಠಕ್ಕೆ ಶಿಷ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗುತ್ತದೆ. ಹಾಗೆ ಜ್ಞಾನ ದಾಸೋಹ ಕಾರ್ಯಕ್ರಮವನ್ನು ಮಾಡೋದಲ್ದಲ್ಲೇ ಶ್ರೀಗಳವರು ಸಮಾಜಮುಖಿ ಕಾರ್ಯಗಳನ್ನು ಕೂಡ ಅತ್ಯುನ್ನತವಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಸಮಾಜದ ಎಲ್ಲ ವರ್ಗಗಳ ಜನರಿಗೆ ತಮ್ಮ ಅನುಗ್ರಹ ಸಂದೇಶವನ್ನು ಅತ್ಯದ್ಭುತವಾಗಿ ನೀಡ್ತಾ ಶಿಷ್ಯಕೋಟಿಯನ್ನು ವಿಸ್ತರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಶ್ರೀಮಠಕ್ಕೆ ಭಕ್ತರು ಪುನಃ ಬರೋದಲ್ದಲ್ಲೇ ಅನ್ನದಾಸೋಹ ಮತ್ತು ಜ್ಞಾನದಾಸೋಹವನ್ನು ಭಗವಂತನ ಪ್ರಸಾದ ಅಂತ ಸವಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗುರುಗಳು ಪ್ರಾರಂಭ ಮಾಡಿದ ಸಂಸ್ಕೃತ ವಿದ್ಯಾಪೀಠದ 4 ಜನ ಶಿಷ್ಯರು ಈಗಷ್ಟೇ ತಮ್ಮ ಪ್ರಭುತ್ವವನ್ನು ಪರೀಕ್ಷೆ ಮುಖಾಂತರ ಕೊಡೋರಿದ್ದಾರೆ. ಆ ಪರೀಕ್ಷೆಯಲ್ಲಿ ಶ್ರೀಮಠದ ವಿದ್ಯಾರ್ಥಿಗಳು ಅತ್ಯದ್ಭುತವಾಗಿ ತಮ್ಮ ವಿಚಾರಗಳನ್ನ ಮಂಡಿಸೋರಿದ್ದಾರೆ. ವ್ಯಾಸರಾಯರು ತಮ್ಮ ಮಧ್ಯವಯಸ್ಸಿನಲ್ಲಿ ದೆಲ್ಲಿಯ ತನಕ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಏನು ಸಾಗಾವಣೆಗೆ ಅಥವಾ ಸಾಗಾಟಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳಿತ್ತು, ಅದರಲ್ಲೇ ದೆಲ್ಲಿಯ ತನಕ ದಿಗ್ವಿಜಯ ಯಾತ್ರೆಯನ್ನು ಮಾಡಿ ಅಲ್ಲೆಲ್ಲ ಕೂಡ ನಮ್ಮ ದ್ವೈತ ಮತದ ಕಹಳೆಯನ್ನು ಮೊಳಗಿಸಿ ಬಂದಿರ್ತಾರೆ. ಚೈತನ್ಯ ಪಂಥ ಅಂತಕ್ಕಂಥ ಒಂದು ಪಂಥವೇ ಉತ್ತರ ಭಾರತದಲ್ಲಿ ವ್ಯಾಸರಾಯರಿಂದ ಪ್ರತಿಷ್ಠಾಪಿಸಲ್ಪಟ್ಟಿತ್ತು ಎಂಬುದು ಕೇವಲ ಇತಿಹಾಸ ಅಲ್ಲ, ಇಂದಿಗೂ ಕಣ್ಣಿಗೆ ಕಾಣ್ತಿರ್ತಕ್ಕಂಥ ವಿಚಾರವಾಗಿದೆ. ಪರಮತ ಖಂಡನೆಯನ್ನು ದ್ವೇಷಭಾವದಿಂದ ಮಾಡದೆ ಪ್ರೀತಿಭಾವದಿಂದ ತಾವು ನಡೀತಿರ್ತಕ್ಕಂಥ ದಾರಿ ಸರಿಯಿಲ್ಲ, ಅಲ್ಲಿ ಗಮ್ಯವನ್ನು ಮುಟ್ಟಲು ಕಷ್ಟವಾದೀತು, ಸುಲಭವಾದ ದಾರಿ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳುವಲ್ಲಿ ಮೋಕ್ಷ ಸಾಧನೆಯಲ್ಲಿ ಇದೆ ಎಂದು ವ್ಯಾಸರಾಜರು ಅಂದು ಹಾಕಿಕೊಟ್ಟ ಮಾರ್ಗವು ಇಂದಿಗೂ ನಮ್ಮ ಗುರುಗಳು ಹಸನ್ಮುಖದಿಂದ ಯಾವುದೇ ವಾಕ್ಯಾರ್ಥವಿರಲಿ, ಯಾವುದೇ ವಿಚಾರ ಸಂಕೀರ್ಣಗಳಿರಲಿ, ಅಲ್ಲಿ ನಿರರ್ಗಳವಾಗಿ ಸಂಸ್ಕೃತ ಹಾಗೂ ಪ್ರಾಕೃತ ಭಾಷೆಗಳಲ್ಲದೆ ಆಂಗ್ಲ ಭಾಷೆಯಲ್ಲೂ ಕೂಡ ಅತ್ಯುತ್ತಮವಾಗಿ ತಮ್ಮ ವಾದವನ್ನು ಮಂಡಿಸಿ ಜನಮನವನ್ನು ಗೆದ್ದು ಜನಾನುರಾಗಿಗಳಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಶ್ರೀಗಳವರು ಉದ್ವೇಗಗೊಂಡಿದ್ದನ್ನು ನಾನೆಂದೂ ಕಾಣಲಿಲ್ಲ. ಅವರು ಮಿತಭಾಷಿ, ಸುಖಭಾಷಿ. ಮಿತಭಾಷಿ ಯಾಕೆ ಎಂದರೆ ಸದಾ ಮೂರ್ಕಾಲ ಭಗವಂತನ ಸ್ಮರಣೆ, ಅನ್ಯ ವಿಚಾರಕ್ಕೆ ಸಮಯ ಆಗಬಾರದು ಅಂತ. ಸುಖಭಾಷಿ ಯಾಕೆ ಅಂದರೆ ಹೇಳುವ ವಿಚಾರವನ್ನು ಚಿಕ್ಕ ಮಗುವಿನಿಂದ ಹಿಡಿದು ಉತ್ತಮ ಪಂಡಿತನವರೆಗೂ ನೇರವಾಗಿ ಮತ್ತು ಸ್ಪಷ್ಟವಾಗಿ ತಲುಪಿಸ್ತಕ್ಕಂಥ ಅತ್ಯುನ್ನತವಾದ ಪ್ರೌಢಿಮೆಯನ್ನು, ಭಾಷಾ ಪಾಂಡಿತ್ಯವನ್ನು ಹೊಂದಿರ್ತಾರದ್ರಿಂದ ಎದುರು ಕೂತು ವಾದ ಮಾಡ್ತಿರ್ತಕ್ಕಂಥ ವ್ಯಕ್ತಿಗೆ ಮನಸ್ಸಿಗೆ ಖೇದವಾಗದೆ ಶ್ರೀಗಳವರು ಮಂಡಿಸಿದ ವಾದ ಅತ್ಯುನ್ನತವಾಗಿ ಅವರ ಮನಸ್ಸಿಗೆ ಹಿಡಿದು ತಲೆದೂಗುವಂತೆ ಮಾಡುವಂಥದ್ದನ್ನು ಬಹಳಷ್ಟು ಜನ ವಾಂಗ್ಮಯ ವಿದ್ವಾಂಸರು ಕಂಡಿದ್ದಾರೆ. ಇಂದಿಗೂ ಅವರನ್ನು ಆ ವಿಚಾರವಾಗಿ ಕೊಂಡಾಡುವವರಿದ್ದಾರೆ. ಹಾಗಾಗಿ ಕೇವಲ ಮಧ್ವಮತದ ಅನುಯಾಯಿಗಳಲ್ಲದೆ ತ್ರಿಮತಸ್ಥ ವಿಪ್ರರು ಕೂಡ ಶ್ರೀಗಳವರನ್ನ ಈಗಲೂ ಯಾವುದಾದರೂ ಸಂದಿಗ್ಧ ವಿಷಯಗಳು ಬಂದಲ್ಲಿ ಅಥವಾ ಪರೀಕ್ಷೆ ಇತ್ಯಾದಿಗಳನ್ನು ತೆಗೆದುಕೊಳ್ಳಬೇಕಾದಂಥ ಸಂದರ್ಭದಲ್ಲಿ ಏಕೈಕ ಧ್ವನಿಯಾಗಿ ಅವರನ್ನು ಪರೀಕ್ಷಕರಾಗಿ ಕರೀತಕ್ಕಂಥದ್ದು ನಮ್ಮ ಮಠದ ಸುದೈವ ಹಾಗೂ ಪ್ರೌಢಿಮೆ ಅಂತ ಹೇಳಿಕೊಳ್ಳಲು ಶಿಷ್ಯವರ್ಗದಲ್ಲಿ ಅತ್ಯಂತ ಕಿರಿಯನಾಗಿರ್ತಕ್ಕಂಥ ನನಗೆ ಅತ್ಯಂತ ಹೆಮ್ಮೆಯುತವಾದ ವಿಚಾರ ಅನ್ನಿಸ್ತದೆ. ಹೆಚ್ಚೇನು, ಗುರುಗಳು 80 ವರ್ಷಗಳನ್ನು ಈ ಒಂದು ತಮ್ಮ ಸಾರ್ಥಕ್ಯ ಜೀವನವನ್ನು ಸಾಗಿಸ್ತಕ್ಕಂಥ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲರ ಇಚ್ಛೆಯಂತೆ ಶ್ರೀ ಹರಿವಾಯು ಗುರುಗಳು ಅವರನ್ನು ಶತಾಯುಷಿಗಳನ್ನಾಗಿ ಮಾಡಿ 100, 110, 120 ಈ ರೀತಿಯಾಗಿ ಅವರ ಸಮಾರಂಭಗಳನ್ನು ನಡೆಸಿಕೊಳ್ಳಲಿ. ಆ ಸಮಾರಂಭಗಳನ್ನೆಲ್ಲ ನಾವು ಕಣ್ತುಂಬಿಕೊಳ್ಳುವಂಥವಾಗಲಿ. ವ್ಯಾಸರಾಜ ಮಠದ ವೈಭವ ಪುನಃ ಮರುಕಳಿಸಲಿ. ಯಾವ ಮುತ್ತು ರತ್ನಗಳಿಂದ ಅಭಿಷೇಕವನ್ನು ಮಾಡಿದ್ದರು ಅಂತಹ ಅಭಿಷೇಕವನ್ನು ಗುರುಗಳ ಮುಖಾಂತರ ನಾವು ವ್ಯಾಸರಾಜರಿಗೆ ಹಾಗೂ ತನ್ಮೂಲಕ ಹರಿವಾಯು ಗುರುಗಳಿಗೆ ಅರ್ಪಿಸ್ತಕ್ಕಂಥ ಅವಕಾಶ ಶ್ರೀಮಠದ ಶಿಷ್ಯವರ್ಗಕ್ಕೆ ಪುನಃ ಸಿಗಲಿ ಅಂತ ಈ ಸಂದರ್ಭದಲ್ಲಿ ವಿನಮ್ರಪೂರ್ವಕವಾದ ಸಾಷ್ಟಾಂಗ ನಮನಗಳನ್ನು ಅರ್ಪಿಸ್ತಾ ನನ್ನ ಅಲ್ಪ ನುಡಿಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಅದಕ್ಕೆ ಮುಂಚಿತವಾಗಿ ದಾಸರ ಒಂದು ಪದವನ್ನು ನಾನು ಇಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಸದಹಂಕಾರಿಗಳು ನಾವು ಗರ್ವದಿ ಮೆರೆವೆವು, ಹನುಮನ ಮತವೇ ಶ್ರೇಷ್ಠವೆಂದು ಜಂಬದಿ ಕುಣಿಯುವೆವು ಅಂತಾರೆ. ಅಹಂಕಾರ ತತ್ವ ಅನ್ನೋದು ವಿದ್ವಾಂಸರಿಗೆ ಬಿಟ್ಟಿದ್ದು, ನನ್ನ ಸಣ್ಣ ಬುದ್ಧಿಗೆ ನಿಲುಕ್ತಕ್ಕಂಥದ್ದಲ್ಲ. ಆದರೆ ದಾಸರ ಮಾತಿನಲ್ಲಿ ಹೇಳೋದಾದರೆ ಸದಹಂಕಾರ ಪಡಬೇಕಂತೆ. ಯಾಕೆ ಅಂದರೆ ನಾವು ಹನುಮನ ಮತದವರು ಅಂತಕ್ಕಂಥದ್ದು. ಹಾಗಾಗಿ ಯಾವ ಒಂದು ಮಧ್ವ ಮತವನ್ನು ನಮಗೆ ಭಗವಂತ ದಯಪಾಲಿಸಿದ್ದಾನೆ, ಅಲ್ಲಿ ಆನಂದ ತೀರ್ಥರ ಒಂದು ಮತದಲ್ಲಿ ನಾವು ಜನಿಸಿದ ಮೇಲೆ ಇಷ್ಟಾದರೂ ನಾವು ಮಾಡದೆ ಹೋದರೆ ಹೇಗೆ ಅಂತಕ್ಕಂಥದ್ದು ಭಾಗವತದ ಏಕಾದಶ ಸ್ಕಂದದಲ್ಲಿ ಬರ್ತಕ್ಕಂಥ ಅತ್ಯಂತ ಕಠಿಣ ಆಶ್ರಮದಲ್ಲಿರ್ತಕ್ಕಂಥ ಸನ್ಯಾಸಾಶ್ರಮವನ್ನು ಗುರುಗಳು ಆಯ್ಕೆ ಮಾಡಿ ತೆಗೆದುಕೊಂಡು ಅದರಂತೆ ಅತ್ಯಂತ ಸಂಪೂರ್ಣವಾಗಿರ್ತಕ್ಕಂಥ ಸನ್ಯಾಸಾಶ್ರಮವನ್ನು ಪಾಲನೆ ಮಾಡ್ಕೊಂಡು ಬರ್ತಿರೋದನ್ನು ನಾವು ಕಣ್ಮುಂದೆ ಕಂಡಿದ್ದೇವೆ. ಹಾಗಾಗಿ ಗುರುಗಳಿಗೆ ಈ ಶುಭ ಸಮಾರಂಭದಲ್ಲಿ ನಮ್ಮೆಲ್ಲರ ಎಲ್ಲ ಶಿಷ್ಯವರ್ಗದ ಶಿಷ್ಯ ಕೋಟಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ಶ್ರೀಗಳವರು ತೆಗೆದುಕೊಳ್ತಕ್ಕಂಥ ಯಾವುದೇ ಕಾರ್ಯಗಳಿರ್ಬೋದು, ಅಲ್ಲಿ ನಮ್ಮ ನಮ್ಮ ಅಳಿಲು ಸೇವೆಗಳನ್ನು ಸಲ್ಲಿಸಿದರೆ ಅದು ನಾವು ಶ್ರೀಗಳಿಗೆ ಕೊಡ್ತಕ್ಕಂಥ ಒಂದು ಸಣ್ಣ ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಟ್ಟು ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.